ಎಂಬತ್ತೇಳನೇ ಅಖಿಲ ಭಾರತ ಕರ್ನಾಟಕ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಪ್ರಚಾರ ಸಮಿತಿಯ ಉಪ ಈವೆಂಟ್ ಸಮಿತಿ ಶಾಲಾ ಕಾಲೇಜುಗಳಲ್ಲಿ ರಸಪ್ರಶ್ನೆ ಕಾರ್ಯಕ್ರಮ ಪದವಿ ಪೂರ್ವ ಕಾಲೇಜು ಮಾಜಿ ಪುರಸಭೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ದರ್ಶನ್ ಪುಟ್ಟಣ್ಣಯ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯದ ಬಗ್ಗೆ ಮಕ್ಕಳಿಗೆ ತಿಳಿದುಕೊಳ್ಳೋದಕ್ಕೆ ಈ ಕಾರ್ಯಕ್ರಮ ನಡೀತಾ ಇದೆ. ಮೂವತ್ತು ವರ್ಷಗಳ ಬಳಿಕ ಮಂಡ್ಯ ಜಿಲ್ಲೆಗೆ ಸಮ್ಮೇಳನ ಬಂದಿರೋದು ಸಂತೋಷದ ವಿಷಯ. ನೀವು ನಿಮ್ಮ ಮನೆಯವರಿಗೆ ಹಾಗೂ ಸ್ನೇಹಿತರಿಗೆ ಈ ವಿಷಯದ ಬಗ್ಗೆ ತಿಳಿಸಿ, ಪ್ರಶ್ನೆಗಳಿಗೆ ಉತ್ತರ ಬರೆದು ಸ್ನೇಹಿತರ ಮತ್ತು ತಂದೆ ತಾಯಿಗಳು ಎಲ್ಲರೂ ಭಾಗವಹಿಸಿ ಅಂತ ಹೇಳಿದರು.
ಇಷ್ಟಪಡ್ತೀನಿ. ಯಾಕೆಂದರೆ ತಾವೆಲ್ಲ ಇದರಲ್ಲಿ ಭಾಗವಹಿಸಿ ನಿಮ್ಮ ನಿಮ್ಮ ಶಾಲೆಯಿಂದ ಶಾಲೆಯಿಂದ ಆಯ್ಕೆಯಾಗಿ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿ ಭಾಗವಹಿಸಿದ್ದೀರಿ. ಅದಕ್ಕಿಂತ ಹೆಚ್ಚಾಗಿ ಏನು ನಮ್ಮ ಪ್ರಚಾರ ಸಮಿತಿ ಅಂಗವಾಗಿ ಇವೆಂಟ್ಸ್ ಕಮಿಟಿ ಏನಿದೆ, ಇವ್ರುಗಳೆಲ್ಲ ಇಷ್ಟೊಂದು ಮುತುವರ್ಜಿ ತಗೊಂಡು ಈ ಒಂದು ಕಾರ್ಯಕ್ರಮ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಕನ್ನಡ ಸಾಹಿತ್ಯದ ಬಗ್ಗೆ ಮಕ್ಕಳುಗಳು ನಿಮ್ಗಳಿಗೆಲ್ಲ ತಿಳ್ಕೊಳ್ಳಿ, ಆ, ಮತ್ತೆ ಏನಕ್ಕೆ ಇದು ನಡೀತಾ ಇದೆ, ಈ ವಿಷಯಗಳ ಬಗ್ಗೆ ನಿಮಗೆ ಪ್ರಶ್ನೆಗಳು ಕೇಳಿದ್ರೆ ನಿಮಗೂ ಓದ್ಕೊಂಡು ಬಂದು ಇಲ್ಲಿ ಆನ್ಸರ್ ಮಾಡೋಕ್ಕೆ ಆಯ್ತದೆ ಅಂತ ಹೇಳ್ತಾ, ಅದಕ್ಕೋಸ್ಕರ ಈ ಕಾರ್ಯಕ್ರಮನ ರೂಪಿಸಿರೋದು ಅಂತ ನಾನಾದರೂ ಭಾವಿಸಿದ್ದೀನಿ. ಈ ಥರ ಈಗ ಹೇಳ್ದಂಗೆ ಮೂವತ್ತು ವರ್ಷ ಆದಮೇಲೆ ಈಗ ಬಂದಿರೋಂಥದ್ದು ಈ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯ ಜಿಲ್ಲೆಗೆ. ಇದು ನಮಗೆಲ್ಲರಿಗೂ ಹೆಮ್ಮೆ ಆದಂಥ ಒಂದು ವಿಷಯ. ನೀವುಗಳು ನಿಮ್ಮ ಮನೆಯಲ್ಲಿ ಮತ್ತು ಎಲ್ಲರಿಗೂ ಹೇಳಿ ಈ ಥರದ್ದು ಒಂದು ಕಾರ್ಯಕ್ರಮ ನಡೀತಾ ಇದೆ, ಭಾಗವಹಿಸಬೇಕು, ನೀವು ಬಂದು ಭಾಗವಹಿಸಿ ಕನ್ನಡದ ಹಿನ್ನೆಲೆಯನ್ನು ತಿಳ್ಕೊಂಡು. ನಾವು ಸುಮಾರು ಜನ ಪ್ರಖ್ಯಾತ ಪ್ರಖ್ಯಾತರಾದಂಥ ಈ ಕನ್ನಡ ಸಾಹಿತ್ಯದಲ್ಲಿ ಹೆಸರು ಮಾಡ ಮಾಡಿರೋಂಥವ್ರೆಲ್ಲರೂ ಬಂದು ಭಾಗವಹಿಸ್ತಾರೆ. ನೀವು ಅವ್ರುಗಳನ್ನ ನೋಡಿ, ಈಗ ಇನ್ನು ಇರೋದೇ ಇನ್ನೊಂದು ಐದಾರು ದಿವಸ ಅಷ್ಟೇ, ಬಂದು ಭಾಗವಹಿಸಿ ಅಂತ ನಿಮ್ಮಲ್ಲೆಲ್ಲ ಕೇಳ್ಕೊಳ್ತಾ, ನಿಮ್ಮ ತಂದೆ ತಾಯಿಗಳಿಗೆಲ್ಲ ಹೇಳಿ ಕಳಿಸ್ಕೊಡಿ ಅಂತಲೂ ಕೇಳ್ತಾ ಈ.
ಉಪಸಮಿತಿಯ ಈವೆಂಟ್ ಅಧ್ಯಕ್ಷ ಶಬನಹಳ್ಳಿ ಶಶಿಧರ್ ಮಾತನಾಡಿ, ನಿತ್ಯ ಸಮ್ಮೇಳನದ ಅಂಗವಾಗಿ ಸಾಮಾನ್ಯ ಜ್ಞಾನ ಹೆಚ್ಚಿಸಲು ಹಾಗೂ ಸಮ್ಮೇಳನದ ಅರಿವು ಮೂಡಿಸಲು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ನೀವು ಮುಂದೆ ಅಧ್ಯಕ್ಷರು ಆಗಬಹುದು ಅಂತ ಹೇಳಿದರು.
ಇದ್ರ ಉದ್ದೇಶ ಇಷ್ಟೇ. ಈಗ ನೀವು I A S I P S ಮಾಡಬೇಕು ಅಂತ ನೀವು ಟ್ಯೂಷನ್ಗೆ ಅಥವಾ ಮನೆ ಪಾಠಕ್ಕೆ ಹೋಗ್ತಿರಲ್ವ, ಜನರಲ್ ನಾಲೆಡ್ಜ್ ಕಲಿಯೋದಕ್ಕೆ, ಅದಕ್ಕೆ ಬೇಸಿಕ್ ಅಂತ ತಿಳ್ಕೊಳ್ಳಿ ನೀವು. ಸಾಮಾನ್ಯ ಜ್ಞಾನ ಸಾಮಾನ್ಯ ಜ್ಞಾನ ಇದ್ದರೆ ಎಂತಹ ಉದ್ಯೋಗ ಬೇಕಾದ್ರೂ ಮಾಡೋಕ್ಕೆ ನಿಮ್ಮಲ್ಲಿ ಶಕ್ತಿ ಬರ್ತದೆ. ಆ ಉದ್ದೇಶಕ್ಕೋಸ್ಕರ ಇದು ಸಾಂಕೇತಿಕವಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ದೇಶದ ಪ್ರಚಾರದ ಜೊತೆಗೆ ನಿಮಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಉಪಸಮಿತಿ ಮಾಡಿಬಿಟ್ಟು ಈ ರಸಪ್ರಶ್ನೆ ಕಾರ್ಯಕ್ರಮ ಮಾಡಿದ್ವು ಪುಟ್ಟ. ಹಾಗಾಗಿ ತುಂಬ ಚೆನ್ನಾಗಿರುವಂಥದ್ದು ಇದು. ನಾಳೆ ಮುಂದೆ ನೀವು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆಗ್ಬೋದು, ಜ್ಞಾನ ಜ್ಞಾನಪೀಠ ಪ್ರಶಸ್ತಿ ಪಡೆಯುವಂಥ ಮಟ್ಟಕ್ಕೂ ಏರ್ಬೋದು. ನಿಮ್ಮಲ್ಲಿ ಯಾರು ಏನಾಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಅದು ನಿಮ್ಮೊಳಗೆ ಅಡಕ್ ಉಳಿದಿರ್ತದೆ. ಅದನ್ನು ನೀವು ಎಕ್ಕಿ ತೆಗಿಬೇಕು ಅಷ್ಟೇ ಪುಟ್ಟ. ಹಾಗಾಗಿ ಈಗ ಹೆಚ್ಚು ಮಾತಾಡುವಂಥ ಸಮಯ ಅಲ್ಲ. ಹಾಗಾಗಿ ನಿಮಗೆ ಆದಷ್ಟು ಬೇಗ ಚ- ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡುವಂಥ ನಿಟ್ಟಿನೆಲ್ಲ ಓಡಾಡ್ತಾ ಇದೀವಿ. ಹಾಗಾಗಿ ಎಲ್ಲರಿಗೂ.
ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಧ್ಯಾಪಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದ ಅಪ್ಪಾಜಪ್ಪ, ಧನಂಜಯ, ತಾಲೂಕು ಅಧ್ಯಕ್ಷ ಚಂದ್ರನಿಂಗು, ಮಾಧ್ಯಮ ಸಂಯೋಜಕ ಎಲ್ ಕೃಷ್ಣ, ಸಂಘ ಸಂಸ್ಥೆಗಳ ಪ್ರತಿನಿಧಿ ಹೊಳಲು ಶ್ರೀಧರ್, ಬಸವೇಗೌಡ, ಈವೆಂಟ್ ಸಮಿತಿಯ ಸದಸ್ಯರಾದ ಕಬ್ಬನಹಳ್ಳಿ ಶಂಭು, ಪರಿಷತ್ತಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.